ನಾನು ಹೆಂಡ್ತೀನಿ ಲಗ್ನ ಆಗೇನೈತಿಲ್ಲ, ಇಬ್ರು ಕೂಡ ಚಂದ ರೀ.
ಏ ಗೌಡ ಬಾಲೆ, ಏನಂದಿ? ನಾ ಇಬ್ರು ಚಂದ ಬಾಳೆ ಮಾಡ್ಕೊಂಡ್ ತಿನ್ಬೇಕ?
ಈ ಆತ್ ಮತ್ತೆ ಇಬ್ರು ಲಗ್ನ ಹಾಕಿ ಆಗಿನಂತ ಹೇಳ್ತೀರಿ, ಇಬ್ರು ಮತ್ತೆ ಚಂದ ಬಾಳ ಮಾಡ್ಕೊಂತೀರಿ, ಮತ್ತೆ ನಂದೇನೈತೆ? ಮತ್ತೆ ಕರ್ದು ನಾನು ಹೊಕ್ಕನ್ನ.
ಅಲ್ಲೋ, ನಾ ಇಬ್ರು ನಿನ್ ಗಂಡಿಗೆ ಹೆಂಗ್ ಕಾಣ್ತೇವ?
ನೀವು ಇಬ್ರು ಹಾಂ ಗಂಡ ಐತಿಗತೆ,
ಹೆಂಗ್ ಕಾಣ್ಲತ್ತೇವು?
ನೀವು ಇಬ್ರು ಗಂಡ ಹೆಂಡ್ತಿಗತೆ,
ಏ ಕಿಸ್ಬಾಯಿ, ನಿನ್ನಂತ ಬುದ್ಧಿ ಗೌಡ್ತ್ಯಾರ ಅಂತಕಿಲ್ಲ. ನೀನು ಇದು ಲಕ್ಷ್ಮಿ ಇದ್ದಂಗ, ಇದು ಲಕ್ಷ್ಮಿ. ನಮ್ ಗೌಡ್ತ್ಯಾರು ಮಹಾಲಕ್ಷ್ಮಿ ಇದ್ದಂಗ. ನೀ ತಿಳ್ಕೊಂಡಾಗ ಗೌಡ್ತ್ಯಾರ್ದು ನಮ್ದು ಗಂಡ ಹೆಂಡತಿ ಸಂಬಂಧ ಅಲ್ಲ, ನಮ್ದು ಗಂಡ ಹೆಂಡತಿ ಸಂಬಂಧ ಅಲ್ಲ. ಗೌಡ್ತ್ಯಾರ್ದು ನಮ್ದು ತಾಯಿ ಮಗನ ಸಂಬಂಧ, ತಾಯಿ ಮಗನ ಸಂಬಂಧ. ಗೌಡ್ತ್ಯಾರ ನನಗ ತಾಯಿ ಇದ್ದಂಗ, ತಾಯ.
ತಾಯಿ ಮಗನ ಸಂಬಂಧ ಏನ್ ಹೇಳ್ತಾ ನೀವ? ಏನ್ ಹೇಳಾಯ್ತ ನೀವ?
ಏ ಗೌಡ್ತ್ಯಾರ ಏನ್ ಹೇಳ್ತಾರ ನಾ ಹೇಳ್ತೀನಿ ಕೇಳಿಲ್ಲ. ಅದ್ ಏನಾತಂದ್ರ
ಪ್ರಿಯ, ನಾ ಒಂದ್ ವಿಷಯ ಹೇಳ್ತೀನಿ, ಹೇಳ್ತಾ ಅಂದಿದ್ರೆ ಹೇಳ್ತ.
ಗೌಡ್ತ್ಯಾರ ಹೇಳ್ರಿ. ಏ ಗೌಡ್ತ್ಯಾರ ಮಾತು ಹೆಂಗ್ ಮೀರಾಕ್ ಬರ್ತದೆ ಹೇಳ್ರಿ.
ನೀ ನನಗ ನನ್ನ ಗಂಡನ ಮುಂದೆ ನನ್ನ ಗಂಡನ ಥರ ಆಕ್ಟ್ ಮಾಡ್ಬೇಕು. ಭಯ ಪಡ್ಬೇಡ. ನಾ ನಮ್ದಿಬ್ಬರು ತಾಯಿ ಮಗನ ಸಂಬಂಧ. ಆದ್ರೆ ನಿಮ್ಮ ಗೌಡಗ್ ಬುದ್ಧಿ ಕಲ್ಸ್ಬೇಕಂದ್ರೆ ನಾವು ಈ ಕೆಲಸ ಮಾಡ್ಲೇಬೇಕು,
ಅಲ್ರಿ ಗೌಡ್ತ್ಯಾರ, ನೀವು ಊರ್ ಗೌಡ್ತ್ಯಾರ, ನಾನು ನಿಮಗ ನಾವು ನೀವು ಗಂಡ ಹೆಂಡತಿ ಗತಿ ಯಾಕೆ ಮಾಡ್ಬೇಕ್ರಿ?
ಮಾಡ್ಬೇಕು.
ಯಪ್ಪ, ಇದು ಒಂದ್ ಆಗಲ್ರಿ ನನಗೆ.
ನೋಡಿಲಿ, ನಾಲ್ಕು ಮಂದಿ ಜೀವನ ಹಾಳಾತದ ನೀ ಮಾಡ್ಲಿಲ್ಲ. ನಿಮ್ಮ ಗೌಡಗೆ ಈ ಜನ್ಮದಾಗ ಬುದ್ಧಿನೇ ಭೇಟಿ ಆಗಲ್ಲ ನೋಡಿ. ಯಾವ ಮಾಡ್ತಿ ವಿಚಾರ ಮಾಡಿದಾರ ವಲ್ಲಲ್ಲಕ್ ಹೋಗ್ಬೇಡ. ಅವ್ನ ಗೌಡಗ್ ಬುದ್ಧಿ ಕಲ್ಸ್ಬೇಕಂದ್ರೆ ಈ ಕೆಲಸ ಮಾಡ್ಬೇಕು ನೀ.
ಬರೇ ನಾಟಕ ಅಟ್ಟ ಮಾಡೋದಲ್ರಿ.
ನಾಟಕ ಅಟ್ಟೆ. ಏನ್ ಹೇಳಿದ, ನಿಂದು ನಂದು ತಾಯಿ ಮಗನ ಸಂಬಂಧ.
ಹ್ಮ್ ನೀವು ನನಗ ತಾಯಿ ಇದ್ದಂಗ್ರಿ.
ಹ್ಮ್ ಹ್ಮ್ ಮತ್ತ
ಆತ ಹೇಳ್ತೀರ, ನಿನಗ್ ಬುದ್ಧಿ ಬರ್ಲಿ ಅಂತ ಹೇಳಿ ಗೌಡ್ತ್ಯಾರು ನಾವು ಕೂಡಿ ನಾಟಕ ಮಾಡ್ಯಾವ.
ನಿನಗ್ ಬುದ್ಧಿ ಭೇಟಿ ಅಲ್ಲ ತಿಳಿ ಪ್ಲಾನ್ ಮಾಡಿ ಮಾಡಿದೆವು. ಈಗಾರ ತಿಳಿದಿಲ್ಲ ನಿನಗ? ಇನ್ನರ ತಿಳ್ಕೊಂಡು ಬಾಳು. ಹುಚ್ಚರಂಗ ಮಾಡಕ್ ಹೋಗ್ಬೇಡ. ಊರಿಗೆ ಗೌಡಿದ್ದ ಹೇಳಿ ಊರಾಗೆಲ್ಲ ಊರನ್ ಮಂದಿಗೆಲ್ಲ ಅಧಿಕಾರ ಚಲಾಸಕ್ ಹೋಗ್ಬೇಡ. ನೋಡು, ತಿಳ್ಕೊ ಒಂಜರ.
ನಾನು ತಪ್ಪಾಗೈತಪ್ಪ. ನೀವು ದೊಡ್ಡ ಗುಣದವ್ರು, ನಿಮ್ಮ ಮುಂದೆ ನಾ ಭಾಳ ಸಣ್ಣವ ಅನ್ಯ. ದಯವಿಟ್ಟು ನನಗೆ ಕ್ಷಮಿಸ್ರಿ, ಯಾವುದು ಮನಸ್ಸಿನಾಗ ಇಟ್ಕೋಬ್ಯಾಡ್ರಿ. ನೀನು ನನಗೆ ಬುದ್ಧಿ ಭೇಟಿ ಮಾಡಿಸ್ಬೇಕಂತೇಳಿ ನಾನು ಹೆಂಡ್ತಿನ ನೀ ಹೆಂಡ್ತಿನ ಮಾಡ್ಕೊಂಡು ಅಂತ ಹೇಳ್ಕೊಂಡು ನಾಟಕ ಮಾಡಿದೆ. ಆದ್ರೆ ನನಗೆ ಬುದ್ಧಿ ಕಲಿಸಿದ ಕರೆ, ಆದ್ರೆ ನಂದು ಕೆಟ್ಟ ಬುದ್ಧಿ. ಆದ್ರೆ ನಿನ್ನ ಹೆಂಡ್ತಿನ ನಾನು ನಿನ್ನ ಕೈಯಾರೆ ನಾ ಕಡಿಸಿನ್ಲೆ, ನನ್ನಂಥ ಅಪರಾಧಿ ಜಗತ್ತಿನಾಗ ಯಾರೂ ಇಲ್ಲ. ದಯವಿಟ್ಟು ನನಗೆ ಕ್ಷಮಿಸಪ್ಪ, ದಯವಿಟ್ಟು ನನಗೆ ಕ್ಷಮಿಸು.
ಗೌಡ್ರ, ನೀವು ತಿಳ್ಕೊಂಡಾಗ ನಾನು ಹೆಂಡತಿ ಸತ್ತಿಲ್ರಿ, ನಾನು ಏನ್ ಸತ್ತಿಲ್ರಿ, ಇನ್ನ ಜೀವಂತದಲ್ರಿ. ಹಿಂದಕ ಸತಿ ಸಾವಿತ್ರಿ ತನ್ನ ಗಂಡನ ಸತ್ ಗಂಡನ ಹೊಳ್ಳಿ ಪಡೆದ. ಸತಿ ಸಾವಿತ್ರಿ ಹೆಂಗ ತನ್ನ ಗಂಡನ ಹೊಳ್ಳಿ ಜೀವ ಪಡೆದಳ, ಹಂಗ ನನ್ನ ಹೆಂಡತಿನ ಹೊಳ್ಳಿ ಜೀವ ಪಡೆದಾರ್ರಿ ಗೌಡ್ತರು. ಹೊಳ್ಳಿ ಬದುಕ್ಸ್ಯಾರ್ರಿ ಇವ್ರ. ನನ್ನ ಪಾಲಿನ ದೇವ್ರಿ ಇವ್ರು, ನನ್ನ ಪಾಲಿನ ದೇವ್ರಿ.
ಏ ಯಾವ ಗೌಡ್ರ ಬಾಯ್ ಏನು ಹೋಗ್ಯಾತಿಲ್ಲ? ಆ ಸುಳಿ ಮಗ ಏನು ಹೋಗುದು ಓಡ್ಯಾವ? ಬಾಯ್ ತುಂಬ ರಕ್ತಾಗಿಟ್ಲಿ ಅಪ್ಪ ಗೌಡ್ರ ಬಾಯ. ಆ ಸುಮ್ಮ ಏನು ಹೋಗುದು ಅದು? ಆ ನಾವು ತೆಗಿ ನಿಂದ್ರು.
ಗೌಡು ಫೋನ್ ಹಚ್ಚು ಗಪ್ಪ. ಗೌಡಗೆ ಹೇಳ್ದ ಸುದ್ದಾಕ್ತಿ. ಗೌಡ ತೆರ್ಬಾ ಐತೆ ಅದ, ಅದು ಒಂದು ನಮೂನಿ ಐತೆ, ಅದಕ್ಕೇನು ಬೇಡ. ಗೌಡ್ತಿಗೆ ಫೋನ್ ಹಚ್ಚುನು. ಗೌಡ್ತ್ಯಾರು ಚಾಣಕ್ಸ್ದಾರ, ಇದಕ್ಕೊಂದು ಏನ್ರ ದಾರಿ ಹುಡ್ಕತ್ತಾರ ಅವ್ರು. ಈ ಗೌಡ ಉಪಯೋಗ ಇಲ್ಲದ, ಗೌಡ್ತಿಗೆ ಹಚ್ಚುನು.
ಹಲೋ,
ಗೌಡ್ತಾರ ನಮಸ್ಕಾರ ರೀ. ಒಟ್ಟ ಗಾತಾಗೈತ್ರಿ, ದಂಡಿದಾಗ ಆಗಿಬಿಟ್ಟತ್ರಿ, ಒಟ್ಟ ಒಟ್ಟ ಫುಲ್ ಗಾತಾಗೈತ್ರಿ ಗೌಡ್ತಾರ.
ಏ ನಿಂದ್ರಸ್ ನಿಂದ್ರಸ್ ಗಾಡಿ ನಿಂದ್ರಸ್. ಘಾತ ಏನ್ ಘಾತ ಆಗೈತಿ?
ಗೌಡ್ತಾರ ಒಂದ ಸಣ್ಣ ಹುಡುಗಿರಿ, ಒಂದ್ ದೊಡ್ಡ ಹೆಣ್ಣು ಮಾಡ್ರಿ. ಅವು ಎಡ್ಡು ಕುರ್ನೂರಿ ಚೀಲ ಕಟ್ಟಿ ಬಾಯ ಹೋಗಿಲಾಕ ಬಂದಾರ್ರಿ. ಅದು ನಿಮ್ಮ ಬಾಯಾಗ ರೀ. ಅಚಾನಿಕ್ ನಾನು ನಿಮ್ಮ ಹಳಿ ಬಾಯಿ ಕಡೆ ಅಡ್ಡಾಡ್ಕೊತ ಹೋಗೀನ್ರಿ ನಾ. ನಾನು ನೋಡೋದ್ನ ರೀ, ಅವ ಕಿತ್ತಿ ಬಿದ್ದು ಒಮ್ಮೆ ಓಡಿ ಹೋಗ್ಬಿಟ್ರಿ.
ಹಾ, ನಮ್ ಬಾ ಹೋಗ್ಯಾಕ ಬಂದಿದ?
ಹ್ಞೂ ರೀ ಗೌಡ್ತಾರ, ನಿಮ್ಮ ಬಾಯಾಗ ರೀ.
ಯಾರವ ಸತ್ತವಾದ ಮೊದಲು ನೋಡ ಹೋಗು.
ಅವ ಯಾವ ಏನೋ ನನ್ಗೆ ಗೊತ್ತಾಗ್ಲಿಲ್ರಿ. ಆ ಚೀಲ ಬಾಯಿ ಬಿಚ್ಚ ನೋಡಿರ್ಲಿ, ಎರಡು ಜೀವ ಅದಾವ್ರಿ ಅವ, ಎರಡು ಜೀವ ಅದಾವ್ರಿ.
ಸರಿ, ಹಾಗಾದ್ರೆ ನೀ ಒಂದ್ ಕೆಲಸ ಮಾಡು, ಪಟ್ನೆ ಅವ್ರಿಗೆ ದವಾಖಾನೆಗೆ ಒಂದ್ ಕಾರ್ನಾಗ ಹಾಕೊಂಡ್ ಬಂದ್ಬಿಡು, ನಾ ಬರ್ತೀನಿ ಅಲ್ಲಿಗೆ ಈಗ.
ಹಾ ಆತ್ರಿ ಗೌಡ್ತೀರ, ನೀವು ದೌಡ್ ಬರ್ಬೇಕ್ರಿ ಮತ್ತ. ನೀವು ಬರೋಡ್ಲಿ ದಾರ್ಯಾಗ ಸತ್ರ ಸತ್ತೂರಿ ಮತ್ತ ಅವ್ ದೌಡ್ ಬರ್ರಿ ಒಟ್ಟ ರೀ.
ಏ ಮರಾಯ, ಅವ್ ಎರಡು ಪೇಷಂಟ್ ನೀ ದವಾಖಾನೆ ಕರ್ಕೊಂಡ್ ಬರಟ್ಲ, ನಾ ಬರ್ತೀನಿ, ನೀ ಮೊದಲ್ ನಡಿ. ಗಾಡಿ ಚಾಲು ಮಾಡು, ಫುಲ್ ಸ್ಪೀಡ್ ಬಿಡು ನಾ ಗಾಡಿ.
ಪೇಷಂಟ್ ಎರಡು ಸೀರಿಯಸ್ ಅದಾವು.
ಹಾಂ
ಏನು ಬಿಜಾಪುರಕ್ಕೆ ಹೋಗ್ಬೇಕಾಕತಿ, ಹೋಕ್ಯಾರಿ ಹಂಗ
ಹಾಂ ರೀ. ಬ್ಯಾಡ್ರಿ ಸರ್, ನಿಮ್ಮ ಕೈ ಮುಗಿತೇನ್ರಿ, ಒಟ್ಟ ಇಲ್ಲೇ ಸುದ್ದಿ ಮಾಡ್ರಿ.
ನೋಡಿ ಇಲ್ಲಿ ನನಗೆ ಸಾಧ್ಯ ಇದ್ದಷ್ಟು ಮಟ್ಟಿಗೆ ಪ್ರಯತ್ನ ಮಾಡಕ್ ಮಾಡ್ತೇನೆ ನಾ.
ಹಾಂ ರೀ. ಹಾಂ ರೀ ಸರ್.
ಮಿಕ್ಕಿದಕ್ಕೆ ದೇವ್ರ ಮೇಲೆ ಭರವಸೆ ಇಡ್ತಾನ. ಹಾ ನೋಡ, ಅನ್ಕ ಹೊರ್ಕೊಂಡ್ರ ನಾ ಟ್ರೀಟ್ಮೆಂಟ್ ಚಾಲೂ ಮಾಡ್ತಾನಂತ ಆತಿಲ್ಲ, ನೋಡೋಣ ಏನಾಕೈತಿ.
ಆತರಿ ಸರ್, ಆತ. ಹಾಂ ಹಾಂ ರೀ. ಹಾಂ ರೀ. ಹಾಂ ಆತ್.
ಅಕ್ಕಿನ ಹಾಕ ತಂದ ಆಕಿ ದವಾಖಾನಿಗೆ ಸತ್ತು ಸಹಾಯ ಅಲ್ಲ, ಹಂತಕಿ ತಂದು ಜೀವ ಉಳಿಸಿದೆ ಅಂದ್ರೆ ದವಾಖಾನಿಗೆ ಹೇಳ್ಬೇಕಲ್ಲ ಅಕ್ಕಿನೇ ಅದಾವ ಅಂತ ಹೇಳಿ ನನಗೊಂದು ಮಾತ.
ಗೌಡ್ತಾರ, ಆಕಿ ತಪ್ಪು ಮಾಡ್ಯಾಡ್ರಿ, ಆಕಿ ತಪ್ಪು ಮಾಡುವಂತ ಹೆಣ್ಮಗಳ ಅಲ್ರಿ.
ಹಾ, ಏನ್ ಹೇಳತ್ತಿದ್ಯೋ ನೀ? ತಪ್ಪು ಮಾಡ ಹೆಣ್ಮಗಳಲ್ಲ, ನನ್ನ ಗಂಡ ಹೆಂಡತಿಗೆ ದೂರ ಮಾಡ್ದಕ್ಕಿನ ಆಕಿನೇ. ಆಕಿ ಊರ್ ಹಡಿಬಿಟ್ಟಿದಾಳ, ನನ್ನ ಗಂಡಗ್ ಬಿಟ್ಟು ಹೋಗ್ಬೇಕಂದ್ರ ಅಕ್ಕಿನೇ ಕಾರಣ.
ಗೌಡ್ತಾರ, ನೀವು ತಿಳ್ಕೊಂಡಟ್ಟ ಆಕಿ ಸುಮಾರು ಹೆಣ್ಮಗಳ ಅಲ್ರಿ. ಏನ್ ಮಾತಾಡ್ತೀರಿ ಗೌಡ್ತಾರ? ಆಕಿ ಅಂತ ಹೆಣ್ಮಗಳು ನಮ್ಮ ಊರಾಗ ಯಾರು ಇಲ್ರಿ, ಊರ ಮಾತಾಡ್ತೈತ್ರಿ.
ಏ ನೀ ಏನ ಹೇಳಾಮಿದ್ರ ಹೊರಗ್ ನಡಿ, ಇಲ್ಲಿ ಪೇಷಂಟ್ಗಳು ಡಿಸ್ಟರ್ಬ್ ಆತದ.
ನಡ್ರಿ ನಡ್ರಿ.
ಸರಿ ಈಗ ಹೇಳಿ ಏನಾತು?
ನೋಡ್ರಿ ಗೌಡ್ತಾರ, ಯಾರು ಹೆಂಗದಾರ ಅನ್ನೋದು ಒಟ್ಟ ಪೂರ ಗೊತ್ತೈತ್ರಿ ನಮಗ. ನಾವ್ ಯಾಕೆ ಹೊಡೆದು ಅನ್ನೋದಿಲ್ಲ ಅಂದ್ರ ಇನ್ನ ದೊಡ್ಡ ಮಂದಿ ಹಾಕಿರತ್ತೇಳಿ ನಾವು ಹೊಡೆದ ಅನ್ನೋದಿಲ್ಲ ಇಷ್ಟ ರೀ. ಈಗ ಹೊಡೆದ ಅನ್ನೋ ಪ್ರಸಂಗ ಬಂದತ್ರಿ, ಅದನ್ನ ಹೊಡೆದ ಅನ್ನತ್ತನ್ರಿ.
ಸರಿ ಹೇಳು.
ಗೌಡ್ತಾರ, ನಿಮ್ ಕೈ ಮುಗಿತನ್ರಿ, ಮೊದಲ ಆ ಕೂಸಿನ ಹೆಣ್ಮಾಳ ಉಳಿಸ್ರಿ. ನಿಮ್ ಗೌಡನ್ ದಿನ ಭಾಳ ಐತ್ರಿ ಕರೆ ಹೇಳುದ, ಅದನ್ನ ಮೊದಲು ಉಳಿಸೋರಿ. ನೀವ್ ಏನ್ ಬೇಕಾದ ಮುಂದೆ ನೋಡೋಣ್ರಿ.
ಸರಿ ಬಾ ಬಾ.
ಅಂದ್ರೆ ನೀನ್ ಹೆಂಡತಿ ಕಾವೇರಿ ಸತ್ತಿಲ್ಲ?
ಕಾವೇರಿ, ಕಾವೇರಿ ಬಾ ಇಲ್ಲಿ. ಗಾಬ್ರಿ ಬೇಡ, ಬದುಕ. ದೇವ್ರ ಪುಣ್ಯ, ಆಕಿನ ಹಾಡ ತಾಯಿ ತಂದಿ ಪುಣ್ಯ, ಆಕಿ ಏನೂ ಆಗಿಲ್ಲ, ಈ ಖುಷಿಗೂ ಏನೂ ಆಗಿಲ್ಲ. ದೇವ್ರ ದಯ.
ಗೌಡ್ತಿಯಾರ, ದೇವ್ರ ಪುಣ್ಯಕ್ಕಿಂತ ನಿಮ್ದ ಪುಣ್ಯ ಬಾಳ ಐತಿ ನಮ್ಮ ಮ್ಯಾಗ.
ಇರ್ಲಿ
ಏನ್ರಿ ಗೌಡ್ರ, ಈ ಕುರ್ಗಾರ ಹೆಂಡತಿ ಕಾವೇರಿ ಸತ್ಯಕ್ಕೆ ಹ್ಯಾಂಗ್ ಹುಟ್ಟು ಬಂದ್ರ ವಿಚಾರ ಮಾಡಕತ್ರಿ ಏನ್ರಿ? ಗೌಡ್ರ, ನೀವ್ ಹೇಳ್ದಂಗ ನಾ ಕೇಳಿಲ್ಲ ಅಂತೇಳಿ ಕೊಲ್ಸಾಕ್ ವಿಚಾರ ಮಾಡಿದ್ರಿ ನೀವು. ಅಲ್ಲ, ನಿಮ್ ಹೆಂಡತಿ ಸತಿ ಸಾವಿತ್ರಿ ಅಂತಕಿ ನನಗ ಬದುಕಿಸಿ ತಂದೋಳ್ರಿ.
ಇಂಥವ್ರು ಸತಿ ಸಾವಿತ್ರಿ ಅಂತಾರ ಹಾರ ಅಂತೇಳಿ ಭೂಮಿ ಮೇಲೆ ಮಳಿ ಬೆಳಿ ಚಂದ ಐತ್ರಿ ಗೌಡ್ರ. ಬರೇ ನಿಮ್ಮಂತವ್ರು ಈ ಭೂಮಿ ಮೇಲೆ ಇದ್ರ ಬೆಂಕಿ ಮಳಿ ಅಲ್ಲಕ್ಕೆ ಲೇಟ್ ಇಲ್ಲ, ಜಗತ್ತಿನೇ ಅಲ್ಲೋಲ ಕೊಲ್ಲೋಲ ಆಗಿ ಹೋತಿತ್ತು. ಗೌಡ್ತರ, ನೀವು ಮಾಡಿದ ಉಪಕಾರಕ್ಕ ನಾ ಸಾಯೋತನ ಮರೆಯಲ್ರಿ. ನನ್ನ ಮಗುಗ ನನಗ ಬದುಕಿಸಿ.
ಚೀ ಒಯ್ದು ಅದೆಲ್ಲ ದೊಡ್ಡ ಮಾತಾ ಇರ್ಲಿ. ನೀವು ಗಂಡ ಹೆಂಡತಿ ಇಬ್ರು ಮನಿಗೆ ಹೋಗಿ ಚಂದಾಗಿ ಸಂಸಾರ ಮಾಡ್ರಿ. ಹೋರಪ್ಪ, ಕರ್ಕೊಂಡ್ ಹೋಗಿ ನಿನ್ನ ಹೆಂಡತಿ, ಹೋಗಿ ಚಂದಾಗಿ ಸಂಸಾರ ಮಾಡಿ ಹೋಗ್.
ಆದ್ರಿ ಗೌಡ್ತಾರ, ಬರೋಣ್ರೇನು?
ಹ್ಮ್ ನಡ್ರಿ.
ಬರ್ತೇವ್ರಿ ಗೌಡ್ರ.
ಹ್ಮ್ ನಡ್ರಿ. ಏಯ್, ಹಂಗ್ಯಾಕ್ ಮಕ ಮಕ ನೋಡ್ಲತ್ತಿ? ಬಾ, ಬರೇ ಉಗುಳ್ಸ್ಕೋದೇ ಆಯ್ತು ನಿನ್ ಜಲಮ. ಇನ್ನ ಶಾಣೆ ಆಗು.